ಇಲ್ಲಿ ಸಂಪನ್ನ ನೋಡಿ, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇಲ್ಲಿ ಗ್ಯಾಪ್ ಬಂದ್ರೆ ಇಲ್ಲಿ ಮಾಡ್ಬೋದು. ಅರ್ಥ ಆಯ್ತಾ? ಇದು ಉಚ್ಚ ಸ್ಥಾನ ಸಂಪ್ ಮಾಡಕ್ಕೆ. ನೋಡಿ, ನಮ್ಮ ಕರ್ಣ ರೇಖೆನೂ ಕಟ್ಟಾಗಿಲ್ಲ, ಇದು ಪೂರ್ವ ರೇಖೆನೂ ಕಟ್ಟಾಗಿಲ್ಲ. ಜೊತೆಗೆ ಉತ್ತರ ಬಂದ್ರೆ ಇಲ್ಲಿ ಸಂಪು ಇಲ್ಲಿ ಚಿಕ್ಕದಾಗಿ ಕಾಣ್ತಾ ಇದೆ, ಮನೆ ಹತ್ರ ದೊಡ್ಡದ ಸಿಗುತ್ತೆ. ಅಕಸ್ಮಾತ್ ನಮ್ದು ಸೈಟ್ ಚಿಕ್ಕದು, ನಮ್ಗೆ ಇಲ್ಲಿ ಕಟ್ಟಕ್ ಆಗ್ತಾ ಇಲ್ಲ, ಈಗ ಹಿಂಗ್ ಲೆಕ್ಕ ಹಾಕ್ದಾಗ ಏನಾಗ್ತಿದೆ, ಅಲ್ಲಿಂದ ಒಂದು 4-5 ಅಡಿ ಬರ್ತಾ ಇದೆ, ಅಲ್ಲಿ ಹೆಂಗೆ ತೆಗೆದ್ರು ಫುಲ್ ಕವರ್ ಆಗ್ತದೆ, ಹಿಂಗೆ ಫುಲ್ ಕವರ್ ಆಗಂಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಸಂಪ್ ಮಾಡಕ್ಕೆ ಹೋಗ್ಬೇಡಿ. ನೋಡಿ, ಸಂಪ್ ಮಾಡಕ್ಕೆ ಇಲ್ಲಿ ಮಾಡಿ. ಓಂ ಗಂ ಗಣಪತಿ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಮ್ಮ ಮನೆಗೆ ಸಂಪು ಯಾವ ಜಾಗದಲ್ಲಿ ಬರಬೇಕು, ನೀರಿನ ಸಂಪು ಟ್ಯಾಂಕ್, ಅಂಡರ್ಗ್ರೌಂಡ್ ಟ್ಯಾಂಕ್ ಎಲ್ಲಿ ಬರಬೇಕು, ಯಾವ ಜಾಗದಲ್ಲಿ ಬಂದರೆ ಉತ್ತಮ, ಹಾಗೂ ನಾವು ಮಿಸ್ಟೇಕ್ಗಳನ್ನ ಯಾವ ರೀತಿ ಮಾಡ್ಕೊತಾ ಇದ್ದೀವಿ, ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಮಾಡ್ಕೊಂಡು ನಾವಲ್ಲಿ ಸಂಪು ಮಾಡಿ ಪ್ರಾಬ್ಲಮ್ ಮಾಡ್ಕೊತಾ ಇದ್ದೀವಿ ಯಾವ ರೀತಿ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ನೋಡಿ, ಏನಾಗ್ತದೆ ಈಗ ಸಮಸ್ಯೆಗಳು ಅಂತ ಹೇಳಿದಾಗ, ಈಗ ನಮಗೊಂದು ಮನೆ ಬೇಕು, ಮನೆಗೆ ಬೇಕು ಅಂದಾಗ ಮನೆಯಲ್ಲಿ ನಮಗೆ ನೀರಿರಬೇಕು, ಈಶಾನ್ಯ ಮೂಲೆಯಲ್ಲಿ ನೀರು ಬರಬೇಕು. ಇದು ಓಕೆ ಕಾನ್ಸೆಪ್ಟು, ಇದು ಎಕ್ಸಾಕ್ಟಾಗಿ ಎಲ್ಲರಿಗೂ ಗೊತ್ತು, ಈಶಾನ್ಯ ಮೂಲೆಯಲ್ಲಿ ನಮಗೆ ನೀರು ಬರಬೇಕು ಅಂತ. ಇದು ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಇಲ್ಲಿ ಏನಾಗ್ತಾ ಇದೆ, ಈಶಾನ್ಯ ಮೂಲೆಯಲ್ಲಿ ನೀರು ಬರಬೇಕು ಅಂತ ಹೇಳ್ಬಿಟ್ಟು ಇವರು ನೀರನ್ನ ಗುಂಡಿ ಮಾಡಿ ಇಲ್ಲಿ ಇಡ್ತಾ ಇದ್ದಾರೆ. ಅಂದ್ರೆ ಟ್ಯಾಂಕ್, ಅಂಡರ್ಗ್ರೌಂಡ್ ಟ್ಯಾಂಕ್ ಮಾಡ್ತಾ ಇದ್ದಾರೆ, ಸಂಪ್ನ ಮಾಡ್ತಿ ನಿರ್ಮಿಸ್ತಾ ಇದ್ದಾರೆ. ಆ ಸಂಪ್ನ ನಿರ್ಮಿಸುವಂತ ಸ್ಥಳ ಕರೆಕ್ಟಾಗಿರ್ಬೇಕು. ಆ ಸಂಪ್ನ ನಿರ್ಮಿಸುವಂತ ಸ್ಥಳ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಗೆ ಇಲ್ಲಿ ಕರ್ಣರೇಖೆ ಅಂತ ಬರುತ್ತೆ, ಕರ್ಣರೇಖೆನ ಕಟ್ ಮಾಡ್ತಾ ಇದ್ದಾರೆ. ಹಾಗೂ ಅದನ್ನ ಜಾಗನ ಯಾವ ರೀತಿ ಏನೇನು ಪ್ರಾಬ್ಲಮ್ಗಳು ಎಲ್ಲೆಲ್ಲಿ ಇಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ನಮ್ಗೆ ನಾವೇ ಪ್ರಾಬ್ಲಮ್ಗಳು ಸಂಪ್ ಮಾಡಿ ಪ್ರಾಬ್ಲಮ್ಗಳು ಆಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗಲ್ಲ. ಅದು ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ಈಗ ಈಶಾನ್ಯದಿಂದ ನೈಋತ್ಯಗೆ ಇದು ಒಂದು ನಮ್ಗೆ ಕರ್ಣರೇಖೆ, ಇದೊಂದು ಕರ್ಣರೇಖೆ ಇರ್ತದೆ ನಮ್ಗೆ. ಇದು ಫುಲ್ ಟೋಟಲ್ ಆಗಿ ಈಗ ಮನೆಯಿಂದ ಹೊರಗೆ ಬರ್ತಾ ಇದೆ. ಏನಾಗ್ತಿದೆ, ಕಾಂಪೌಂಡ್ ಬಂತು ಈಗ ಸುತ್ತ ಅನ್ಕೊಳ್ಳೋಣ ನಾವಿಲ್ಲಿ. ಇಲ್ಲಿ ಕಾಂಪೌಂಡ್, ನಮ್ಮ ಮನೆಗೆ ಕಾಂಪೌಂಡ್ ಇದು, ಇದೊಂದು ಕಾಂಪೌಂಡ್ ಇಲ್ಲಿ ಬಂತು. ಇಲ್ಲಿ ಈಗ ಕಾಂಪೌಂಡ್ ಬಂತು. ಈಗ ಟೋಟಲ್ ಇದು ಕರ್ಣರೇಖೆ ಬಂತು. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಇವರು, ನಮ್ಗೆ ಈಶಾನ್ಯ ಮೂಲೆಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ನೀರ್ ಟ್ಯಾಂಕ್ನ ಇಲ್ಲಿ ಕಟ್ತಾ ಇದ್ದಾರೆ, ಸಂಪ್ನ. ಇಲ್ಲಿ ಮಾಡಿದಾಗ ಫಾಲ್ಟ್ ನಂಬರ್ 1, ಈ ಕರ್ಣರೇಖೆ ಕಟ್ಟಾಯ್ತು. ನಮ್ಮ ಮನೆಯ ಬಿಗಿ ಆಧಾರ ಸ್ತಂಭ ಕರ್ಣರೇಖೆ ಕಟ್ಟಾಗಬಾರ್ದು ಅಂತ ನಾವು ಹೇಳ್ತಾ ಇರ್ತೀವಿ. ಇಲ್ಲಿ ಹಿಂಗೆ ಮಾಡಿದಾಗ ಏನಾಯ್ತು, ಇಲ್ಲಿ ಕರ್ಣರೇಖೆ ಕಟ್ಟಾಯ್ತು. ಇದು ರಾಂಗು.
ಇದು ಕರ್ಣರೇಖೆ ಬಂತು, ಇಲ್ಲಿ ಕಟ್ಟಾಯ್ತು. ಅದಾದ್ಮೇಲೆ ಏನ್ ಮಾಡ್ತಾ ಇದಾರೆ, ಪುನಃ ಇಲ್ಲಿಗೆ ಸಂಪ್ ಮಾಡ್ತಾ ಇದಾರೆ, ಫ್ರಂಟ್ ಬರಲಿ ಅಂತ ಹೇಳ್ಬಿಟ್ಟು ಈ ಜಾಗಕ್ಕೆ ಸಂಪ್ ಬರ್ಲಿ ಅಂತ ಮಾಡ್ತಾ ಇದಾರೆ. ಇಲ್ಲಿ ಮಾಡಿದಾಗ್ಲೂ ಏನಾಗ್ತಾ ಇದೆ ಪ್ರಾಬ್ಲಮ್ಗಳು. ಈಗ ನಿಮ್ಮ ಮನೆದು ಅಡ್ಡ ತಗೊಂಡಾಗ ನೋಡ್ಕೊಳ್ಳಿ, ನಿಮ್ಮ ಮನೆಗಳಲ್ಲಿ ನೋಡ್ಕೊಳ್ಳಿ, ಈಗ ನೀವೇನೇನು ಮಿಸ್ಟೇಕ್ ಮಾಡಿದ್ದೀರಾ, ಯಾವ ರೀತಿ ಪ್ರಾಬ್ಲಮ್ಗಳು ಆಗ್ತಾ ಇದೆ ಇದು ಅಂತ ಹೇಳ್ಬಿಟ್ಟು. ಇಲ್ಲೇನಾಯ್ತು, ಮನೆದು ಈ ಗೋಡೆ ರೇಖೆಗೆ ಬಂದಾಗ ಕಟ್ಟಾಯ್ತು, ಈ ಮನೆಗೆ ಕುತ್ತು ಬತ್ತೈತೆ. ಹೇಗೆ ನೀವು ಮಾಡ್ಕೊಂಡ್ರೆ ನೀರು ಟ್ಯಾಂಕು ನಿಮ್ಮ ಮನೆಗೆ ಕುತ್ತೋದು, ಅರ್ಥ ಆಯ್ತಾ? ಇದು ಎರಡನೇ ಫಾಲ್ಟ್ ಆಯ್ತು. ಅದಾದ್ಮೇಲೆ ಏನ್ ಮಾಡ್ತಾ ಇದಾರೆ, ಇಲ್ಲಿ ಬಂದು ಉತ್ತರಕ್ಕೆ ಇಡ್ತಾ ಇದಾರೆ ಹಿಂಗೆ. ಇಲ್ಲಿ ಉತ್ತರಕ್ಕೆ ಸಂಪಿಟ್ಟಾಗ ಇದು ಅಷ್ಟೇ ನಿಮ್ಮ ಮನೆಗೆ ಇದನ್ನು ಕುತ್ತು. ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಇಟ್ಟಾಗ ಈ ನಿಮ್ಮ ಮನೆ ರೇಖೆನು ಹಿಂಗೆ ಅಡ್ಡ ಬಂದಾಗ ಕಟ್ಟಾಯ್ತು. ಇಲ್ಲೂ ಮನೆಗೆ ಇದು ಪ್ರಾಬ್ಲಮ್ಗಳು, ಇದು ಪ್ರಾಬ್ಲಮ್, ಇದು ದೋಷ, ಇದು ದೋಷ, ಇದು ದೋಷನೇ. ಇಲ್ಲಿ ಮಾಡಿದಾಗ್ಲೂ ದೋಷನೇ. ಟೋಟಲ್ ನೋಡಿ, ಈ ರೀತಿ ಮಾಡಿದಾಗ ಈ ರೀತಿ ಪ್ರಾಬ್ಲಮ್ಗಳನ್ನ ನಾವೇ ಸ್ವಂತ ಈಶಾನ್ಯ ಮೂಲೆಯಲ್ಲಿ ಮಾಡಿದಾಗ ಮಾಡಿ ಈಶಾನ್ಯ ಮೂಲೆ ಕರೆಕ್ಟಾಗಿ ಮಾಡಿದ್ದೀರಾ. ಈ ರೀತಿ ನೋಡಿ ಫಾಲ್ಟ್ಗಳನ್ನ ನಾವು ಮಾಡ್ಕೊಂಡಾಗ ಈ ರೀತಿ ಇದ್ರೆ ನಿಮ್ಮ ಮನೆ ಹತ್ರ ಇದು ದೋಷನೇ, ಇದು ಪ್ರಾಬ್ಲಮ್ ಇದೆ. ಈಗ ನಿಮ್ಗೆ ನಮ್ಗೆ ಆಯ್ತು ಇದೆಲ್ಲ ಪ್ರಾಬ್ಲಮ್ಗಳು ಸಮಸ್ಯೆಗಳನ್ನ ಹೇಳ್ತಾ ಇದ್ದೀರಾ. ಯಾವ ಕಡೆ ನಮ್ಗೆ ಉಚ್ಚ ಸ್ಥಳ ಅಂತ ಹೇಳಿದ್ರೆ ತೋರಿಸ್ತೀನಿ ನಿಮ್ಗೆ ನೀರ್ ಟ್ಯಾಂಕ್ ಎಲ್ಲಿ ಬರ್ಬೇಕು ಅಂತ. ಈಶಾನ್ಯ ಅಲ್ವಾ? ಈಗ ನಾವು ಫಸ್ಟು ನಿಮ್ಮ ಮನೆಗೆ ಈಶಾನ್ಯ ಕರ್ಣ ರೇಖೆಗೂ ಫಸ್ಟು ಗೆರೆ ಹಾಕೊಳ್ಳಿ ಹಿಂಗೆ. ಇಲ್ಲ ಒಂದು ಹಗ್ಗ ಇಟ್ಕೊಳ್ಳಿ, ಹಗ್ಗ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ ಫಸ್ಟು. ಇದು ನಿಮ್ಮ ಮನೆಯ ಕರ್ಣರೇಖೆ, ಇದು ಬಂತು, ಕರ್ಣರೇಖೆ ಬಂತು. ಆಮೇಲೆ ನಿಮ್ಮ ಮನೆಯ ಪೂರ್ವ ಗೋಡೆ ನ್ಯಾರಕ್ಕೊಂದು ಗೆರೆ ಹಾಕೊಳ್ಳಿ ಹಿಂಗೆ. ಒಂದು ಹಗ್ಗ ಇಟ್ಕೊಂಡ್ರೆ ಸಾಕು, ಲೆಕ್ಕ ಸಿಕ್ಬಿಡ್ತದೆ. ಅದಾದ್ಮೇಲೆ ಉತ್ತರದ ಗೋಡೆಗೊಂದು ಗೆರೆ ಹಾಕೊಳ್ಳಿ ಹಿಂಗೆ, ಆಯ್ತಾ? ಟೋಟಲ್ ಈಗ ನಮಗೆ ಒಂದು ಮೆಜರ್ಮೆಂಟ್ ಸಿಗ್ತದೆ. ಇದು ಈಶಾನ್ಯ. ಇಲ್ಲಿ ಸಂಪನ್ನ ಎಲ್ಲಿ ಮಾಡಬೇಕು ಅಂತ, ಇಲ್ಲಿ ಸಂಪನ್ನ ನೋಡಿ, ಇದು ಕಟ್ಟಾಗಬಾರ್ದು, ಇದು ಕಟ್ಟಾಗಬಾರ್ದು, ಇಲ್ಲಿ ಗ್ಯಾಪ್ ಬಂದ್ರೆ ಇಲ್ಲಿ ಮಾಡ್ಬೋದು, ಅರ್ಥ ಆಯ್ತಾ? ಇದು ಉಚ್ಚ ಸ್ಥಾನ ಸಂಪ್ ಮಾಡಕ್ಕೆ. ನೋಡಿ, ನಮ್ಮ ಕರ್ಣ ರೇಖೆನೂ ಕಟ್ಟಾಗಿಲ್ಲ, ಇದು ಪೂರ್ವ ರೇಖೆನೂ ಕಟ್ಟಾಗಿಲ್ಲ. ಜೊತೆಗೆ ಉತ್ತರ ಬಂದ್ರೆ ಇಲ್ಲಿ ಸಂಪು ಇಲ್ಲಿ ಚಿಕ್ಕದಾಗಿ ಕಾಣ್ತಾ ಇದೆ, ಮನೆ ಹತ್ರ ದೊಡ್ಡದ ಸಿಗುತ್ತೆ. ಅಕಸ್ಮಾತ್ ನಮ್ದು ಸೈಟ್ ಚಿಕ್ಕದು, ನಮ್ಗೆ ಇಲ್ಲಿ ಕಟ್ಟಕ್ ಆಗ್ತಾ ಇಲ್ಲ, ಈಗ ಹಿಂಗ್ ಲೆಕ್ಕ ಹಾಕ್ದಾಗ ಏನಾಗ್ತಿದೆ, ಅಲ್ಲಿಂದ ಒಂದು 4-5 ಅಡಿ ಬರ್ತಾ ಇದೆ, ಅಲ್ಲಿ ಹೆಂಗೆ ತೆಗೆದ್ರು ಫುಲ್ ಕವರ್ ಆಗ್ತದೆ, ಹಿಂಗೆ ಫುಲ್ ಕವರ್ ಆಗಂಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಸಂಪ್ ಮಾಡಕ್ಕೆ ಹೋಗ್ಬೇಡಿ. ನೋಡಿ, ಸಂಪ್ ಮಾಡಕ್ಕೆ ಇಲ್ಲಿ ಮಾಡಿ, ಈ ಜಾಗದಲ್ಲಿ ಸಂಪು ಮಾಡ್ಕೊಳ್ಳಿ. ಪೂರ್ವಕ್ಕೆ, ಉತ್ತರಕ್ಕೆ ಬಂದ್ರೆ ಈ ಜಾಗದಲ್ಲಿ ಸಂಪು ಮಾಡಿ. ಅರ್ಥ ಆಯ್ತಾ? ಇವೆಲ್ಲ ಎಕ್ಸಲೆಂಟ್, ಇದು ಗುಡ್. ಪೂರ್ವ ಭಾಗದಲ್ಲಿ ಇಲ್ಲಿ ಮಾಡ್ಬೋದು ಸಂಪು, ಉತ್ತರ ಭಾಗದಲ್ಲಿ ಇಲ್ಲಿ ಸಂಪು, ಇದು ಮಾಡ್ಕೊಳ್ಳಿ. ಇವೆಲ್ಲ ಎಕ್ಸಲೆಂಟ್ ಜಾಗ, ಒಳ್ಳೆ ಜಾಗಗಳು ಸಂಪು ಮಾಡೋಕ್ಕೆ. ಈ ರೀತಿ ಸಂಪನ್ನ ಮಾಡಿದಾಗ ನಮ್ಗೆ ಯಾವುದು ಪ್ರಾಬ್ಲಮ್ ಆಗಲ್ಲ, ಯಾವುದು ದೋಷಗಳಾಗಲ್ಲ, ಸಮಸ್ಯೆಗಳಾಗಲ್ಲ. ಆಮೇಲೆ ಇನ್ನೊಂದು ಮೇಯ್ನ್ ಫಾಲ್ಟ್ಗಳನ್ನ ನಾವೇನ್ ಮಾಡ್ಕೊತಾ ಇದೀವಿ ಅಂತ ಹೇಳಿದ್ರೆ ನೋಡಿ, ತೋರಿಸ್ಬಿಡ್ತೀನಿ ಈಗ. ಎಲ್ಲ ಮಿಸ್ಟೇಕ್ಗಳು ಮಾಡ್ಕೊತಾರೆ, ಫಸ್ಟ್ ತೋರ್ಸಲ್ಲ. ಈ ಪ್ರಾಬ್ಲಮ್ಗಳು ವಿಡಿಯೋಗಳು ನೋಡ್ಕೊಂಡು ಆಮೇಲೆ ಫೋನ್ ಮಾಡ್ತಾರೆ, ಈಗ ಆಗ್ಬಿಟ್ಟಿದೆ, ಏನ್ ಮಾಡೋಣ, ಏನ್ ಮಾಡ, ಪರಿಹಾರ ಕೊಡಿ ಅಂದ್ರೆ ನಾವ್ ಹೆಂಗ್ ಪರಿಹಾರ ಕೊಡೋದಿದ್ನ ತೆಗೆದು ಚೇಂಜ್ ಮಾಡ್ಬೇಕಲ್ಲ, ಚೇಂಜ್ ಮಾಡ್ಲೇಬೇಕಲ್ವಾ? ಚೇಂಜ್ ಮಾಡ್ಕೊಳ್ಳೇಬೇಕು ಅಂದಾಗ ನಮಗೆ ಚೇಂಜ್ ಮಾಡ್ಲೇಬೇಕು. ಇಲ್ಲಾಂದ್ರೆ ನೀರು ನಮ್ಗೆ ಸಂಪೆ ಬೇಡ, ನಾವು ಕ್ಲೋಸ್ ಮಾಡ್ಬೇಕು ಅಂದ್ರೆ ಕ್ಲೋಸ್ ಮಾಡ್ಲೇಬೇಕಾಗುತ್ತೆ. ಇಲ್ಲ ಉಚ್ಚ ಸ್ಥಾನದಲ್ಲಿ ಇದ್ದು ಚೆನ್ನಾಗಿದ್ರೆ ಓಕೆ ಅಂತ ಹೇಳ್ತೀವಿ ನಾವು. ಈ ರೀತಿ ಪ್ರಾಬ್ಲಮ್ ಇಟ್ಕೊಂಡು ನಮ್ಗೆ ಪರಿಹಾರ ಕೊಡಿ, ಅದಕ್ಕೆ ಏನಾದ್ರು ಮಾಡ್ಕೋಬೇಕು, ಪರಿಹಾರ ಕೊಡಿ ಅಂದ್ರೆ ನಾವ್ ಹೆಂಗ್ ಮಾಡ್ಕೊಳಕ್ಕಾಗ, ಏನ್ ಪರಿಹಾರ ಕೊಡೋಕ್ಕಾಗುತ್ತೆ? ಅದಕ್ಕೆ ನಾವು ಹೇಳೋದು, ನಮ್ಗೆ ಯಾರು ವಾಸ್ತು ಎಕ್ಸ್ಪರ್ಟ್ಗಳಿರ್ತಾರೆ ಅವ್ರಿಗೆ ತೋರಿಸಿ, ನೀವು ಅವ್ರು ತೋರಿಸ್ಬಿಟ್ಟು ಎಕ್ಸಲೆಂಟಾಗಿ ಯಾವ್ಯಾವ ಜಾಗದಾಗ ಬರ್ಬೇಕು, ಏನೇನು ಬರ್ಬೇಕು ಅಂತ ಒಂದು ಸಜೆಷನ್ ತಗೊಳ್ಳಿ, ಇದು ಮಾಡ್ಕೊಳ್ಳಿ ನೀವು. ಇವ್ರಿಗೆ 1,000 ರೂಪಾಯಿ ಖರ್ಚು ಮಾಡೋದ್ರಿಂದ ಇಲ್ಲಿ ಪ್ರಾಬ್ಲಮ್ಗಳು ನಮಗೆ ಮುಂದೆ ಆಗುವಂಥದ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಳ್ಳೋಂಥದ್ದು ಖರ್ಚುಗಳು ಪ್ರಾಬ್ಲಮ್ಗಳು ನಮಗೆ ಕಮ್ಮಿ ಆಗ್ತಾ ಬರ್ತವೆ. ಈಗ ನಮಗೆ ತೋರಿಸ್ಬೇಕು, ನಮ್ಮನ್ನೇ ಕರಿಬೇಕು ಅಂತ ಹೇಳಲ್ಲ. ನಿಮ್ಮ ಅಕ್ಕಪಕ್ಕ ಹತ್ರದಲ್ಲಿ ಯಾರಿದ್ದಾರೆ ಎಕ್ಸ್ಪರ್ಟ್ಗಳು ಯಾರಿದ್ದಾರೆ, ಆಮೇಲೆ ಒಂದು ಒಳ್ಳೆ ಮನೆ, ನಿಮ್ಮೂರಲ್ಲಿ ಒಂದು ಒಳ್ಳೆ ಮನೆಗಳು ಕಟ್ಕೊಂಡು ಚೆನ್ನಾಗಿದ್ದಾರೆ, ಸುಖವಾಗಿದ್ದಾರೆ, ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥವ್ರ ಮನೆಯನ್ನೇ ಹೋಗಿ ಕೇಳಿ ನೋಡಿ, ನಿಮ್ಗೆ ಯಾರು ವಾಸ್ತು ಸಲಹೆ ಕೊಟ್ಟರು ಅಂತ. ಅಂಥವ್ರ ಹತ್ರನೂ ಅವರು ಸಹ ಇರ್ತದೆ, ಕಾಂಟ್ಯಾಕ್ಟ್ ಇರ್ತವೆ, ಅವರು ತಗೊಳ್ಳಿ. ಇಲ್ಲ ಅವ್ರ ಮನೆ ಪ್ಲ್ಯಾನಿಂಗ್ಗಳನ್ನ ನೋಡಿ, ಸ್ವಲ್ಪ ಅವ್ರ ಮನೆ ಪ್ಲ್ಯಾನಿಂಗ್ಗಳನ್ನ ಅಳವಡಿಸ್ಕೊಂಡು ಇದು ಮಾಡ್ಕೊಂಡು ಮನೆಯನ್ನ ಕಟ್ಟೋಕ್ಕೆ ಪ್ರಯತ್ನ ಪಡಿ. ಹಾಗೇನಾಗುತ್ತೆ ಅಂತ ಹೇಳಿದಾಗ ನಮಗೆ ಪ್ರಾಬ್ಲಮ್ಗಳು ಬರಲ್ಲ. ಎಕ್ಸ್ಪರ್ಟ್ಗಳನ್ನ ಕರೆದು ತೋರಿಸ್ಕೊಂಡ್ರೆ ಉತ್ತಮ. ಈಗ ನಮ್ಮ ಓನ್ ಡಿಸಿಷನ್ ಏನೇ ಮಾಡ್ಕೊಂಡು ತೆಗೆದಾಗ್ಲೂ ಅಲ್ಲಿ ಏನಾದ್ರು ಫಾಲ್ಟ್ ಮಾಡೇ ಬಿಡ್ತೀವಿ. ಆಮೇಲೆ ನಮ್ಮ ಡಿಸಿಷನ್ ಇದಾಗಿರ್ತವೆ, ಅಲ್ಲಿ ಮೇಸ್ತ್ರಿ ಡಿಸಿಷನ್ನೇ ಬೇರೆ ಆಗಿರ್ತವೆ. ಅವ್ರಿಗೆ ಇಷ್ಟ ಬಂದಾಗ ಒಂದ್ಸರಿ ಚೇಂಜ್ ಮಾಡ್ಬಿಟ್ಟಿರ್ತಾರೆ, ಅವರು ತಲೆ ಬುಡ ಬಿಟ್ಬಿಡ್ತಾರೆ, ಸರ್ ಹಂಗೆ ಮಾಡ ಸರ್, ಬಿಡಿ ಸರ್, ಹಿಂಗೆ ಮಾಡೋಣ ಹಂಗೆ ಮಾಡೋಣ, ಅವ್ರ ಕೆಲಸ ಈಸಿ ಮಾಡ್ಕೊಳ್ಳೋಕ್ಕೆ ಮಾಡೋದ್ರಿಂದ ಏನಾಗುತ್ತೆ, ಅದು ನಿಮಗೆ ಫಾಲ್ಟ್ಗಳಾಗುತ್ತೆ. ಸರ್ ಇಲ್ಲಿ ಜಾಗ ವೇಸ್ಟ್ ಆಗ್ಬಿಡ್ತದೆ, ಜಾಗ ವೇಸ್ಟ್ ಆಗ್ಬಿಡ್ತದೆ. ಇಲ್ಲಿ ಬಂದಿದೆ ಈ ಕಾಂಪೌಂಡು, ಎಕ್ಸಾಂಪಲ್ ಹೇಳ್ತಿದ್ದೆ ನಾನು. ಇಲ್ಲಿ ಕಾಂಪೌಂಡು ವಾಯುವ್ಯದಲ್ಲಿ ಹಿಂಗೆ ಬಂತು, ಹಿಂಗೆ ಸೇರಿಸ್ಬಿಡೋದು, ಹಾಕ್ಬಿಟ್ಟು ಸೇರಿಸ್ಬಿಟ್ಟು ಒಂದು ಬಾತ್ರೂಮ್ ಮಾಡ್ಬಿಡೋದು. ಸರ್ ಬಿಡಿ ಸರ್, ಈ ಕಾಂಪೌಂಡ್ ಗೋಡೆ ಏಳ್ಸನ ಈಚೆ ಸೈಡ್ ಹಾಕೋಣ, ಎರಡು ಗೋಡೆ ಉಳಿದದ ಏನೊಂದು ಹಾಕ್ಬಿಟ್ರೆ ಹೊರಗಡೆಯಿಂದ ಬಂದವ್ರಿಗೆ, ಪಬ್ಲಿಕ್ ಹೊರಗಡೆ ಬರ್ತಲ್ಲ, ಮನೆಯೊಳಗೆ ಯಾಕೆ ಸರ್ ಅವ್ರಿಗೆ ಹೊರಗಡೆ ಮಾಡ್ಬಿಡೋಣ ಅಂತ ಈಸಿಯಾಗಿ ಅವನ ಕೆಲಸ ಆಯಿತು. ಇವ್ರಿಗಿದು ಮನೆಗೆ ಇವ್ರ ತಲೆ ಮೇಲೆ ಕಲ್ಲು ಹಾಕೊಂಡಂಗೆ ಆಯ್ತು, ಪ್ರಾಬ್ಲಮ್ಗಳಾಯ್ತು. ಉಸಿರು ಕಟ್ಟಿದ ವಾತಾವರಣ, ಸಾಲ ಮಾಡ್ತದೆ, ಬಡ್ಡಿ ಕಟ್ತದೆ, ಈ ರೀತಿ ಪ್ರಾಬ್ಲಮ್ಗಳನ್ನ ಕ್ರಿಯೇಟು ಮಾಡಿಸ್ಬಿಡ್ತಾರೆ ನಮ್ಮ ಹಣೆ ಬರಕ್ಕೆ. ಏನು ಮಾಡೋದಾಗ ಈಗ ನಾನು ಇನ್ನೊಂದು ಎಕ್ಸಾಂಪಲ್, ಈಗ ನಮ್ಗೆ ಇಲ್ಲಿ ಸಂಪು ಬರ್ಬೇಕಾದ್ರೆ ಈ ಜಾಗಗಳಲ್ಲಿ ಸಂಪು ಬಂದಾಗ ನೋ ಪ್ರಾಬ್ಲಮ್, ಸಮಸ್ಯೆ ಇಲ್ಲ. ಈಗ ನಾವು ಹಿಂಗೆ ಓಡಾಡಲ್ಲ. ಈಗ ಮೇನ್ ಇಂಪಾರ್ಟೆಂಟ್ ತಿಳ್ಕೊಳ್ಳಿ, ನಮ್ಮ ಮನೆ ಡೋರ್, ಮೈನ್ ಡೋರ್ ಇಟ್ಟು ಇಲ್ಲಿ ಉತ್ತರ ಉತ್ತರಕ್ಕೆ ಮತ್ತೆ ಪೂರ್ವಕ್ಕೆ ಮೇನ್ ಡೋರ್ ಇಡ್ತೀವಿ ನಾವಿಲ್ಲಿ. ಉತ್ತರ ಮತ್ತೆ ಪೂರ್ವಕ್ಕೆ ಮೇನ್ ಡೋರ್ ಇಟ್ಟಾಗ ತಿಳ್ಕೊಳ್ಳಿ, ತಲೆಯಲ್ಲಿ ಇಟ್ಕೊಳ್ಳಿ ಮಾತ್ರ ಮಸ್ಟ್ should. ಏನ್ ಮಾಡ್ಕೋಬೇಕು ಅಂತ ಹೇಳಿದಾಗ ಈ ಮೇನ್ ಡೋರ್ ಬಾಗ್ಲು ಮುಂದೆನೆ ಇಡಬೇಡಿ. ನೀರ್ನ ನಾವು ತುಂಬ್ಕೊಂಡು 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 ಹಂಗೆ ಬರಬಾರ್ದು. ನಾವು ಈ ಮೇನ್ ಡೋರ್ ಬಿಟ್ಟು ಇಲ್ಲಿ ಸಂಪ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇಲ್ಲಿ ಸಂಪ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಖಾಲಿ ಜಾಗ ಸಿಗುತ್ತೆ, ಹಿಂಗೆ ಬರ್ಬೋದು. ಇಲ್ಲಿ ಉಚ್ಚ ಸ್ಥಾನದಲ್ಲಿ ಇರುತ್ತೆ ಸಂಪು. ನಿಮ್ಮ ಮೇನ್ ಡೋರ್ ಗ್ಯಾಪ್ನ ಬಿಟ್ಟು ಆ ನ್ಯಾರಕ್ಕೆ ತಗೊಳ್ಬೇಕಾದ್ರೆ ಹಿಂಗೆ ಮಾಡಿ, ಇದ್ರ ಮೇಲೆ ಓಡಾಡೋಂಥದ್ದು ನಿಷಿದ್ಧ, ಅದು ದೋಷನೇ. ಇದು ಏನ್ರಪ್ಪ ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ. ಏನಂದಾಗ ಇದು ಎಕ್ಸಲೆಂಟ್ ಆಗಿ ಈ ರೀತಿ ಕೊಟ್ಟು ಇದು ಮಾಡಿದಾಗ ಹಂಗೆ ಆ ರೀತಿ ಓಡಾಡ್ಬೇಕಾದ್ರೆ ಅವ್ರ ಪ್ರಾಬ್ಲಮ್ ಅನುಭವಿಸ್ತಾ ಇದ್ರು. ಚೇಂಜಸ್ ಮಾಡಿದಾಗ ಚೇಂಜ್ ಆಗಿರೋದಕ್ಕೆ ನಮ್ಗೆ ನಾವು ಸುಮ್ಮನೆ ಪುಸ್ತಕ, ಈಗ ಎಕ್ಸಾಂಪಲ್ ಪುಸ್ತಕ ಓದಿ ನಾವು ಇದನ್ನ ಮಾಡ್ಕೊಂಡೇ ಬಂದಿರೋದು. ಆದರೆ ಪುಸ್ತಕದಲ್ಲಿ ಒಂದು 50% ಅಂತ ನಾವು ಕಲ್ತ್ಕೊಂಡ್ರು, ಆದರೆ ನಮ್ಗೆ ಅನುಭವ ಅಂತ ಇದೆಯಲ್ಲ, ಅನುಭವ 50% ಆಗುತ್ತೆ. 50% ಆಗಲ್ಲ, ಎಷ್ಟು 70% ಆಗುತ್ತೆ. ಪುಸ್ತಕದಲ್ಲಿ ಇಲ್ದಿರೋ ಹೊಸ ಹೊಸ ಹೊಸದಾಗಿ ಏನೇನೋ ಮಾಡಿರ್ತಾರೆ, ಅವೆಲ್ಲ ಇದೇನು ಪ್ರಾಬ್ಲಮ್ ಇದೇನು ಪ್ರಾಬ್ಲಮ್ ಒಂದು ಹೊಸ ಹೊಸದಾಗಿ ಸಿಕ್ಬಿಡ್ತಾ ಕ್ರಿಯೇಟ್ ಆಗುತ್ತೆ ಪ್ರಾಬ್ಲಮ್ಗಳಲ್ಲಿ. ಅಂತ ಕ್ರಿಯೇಟ್ ಆಗಿ ಪ್ರಾಬ್ಲಮ್ಗಳು ಅನುಭವಗಳು ಹೋಗಿ ನೋಡಿ ಬಂದಾಗ ಅನುಭವಗಳಾಗ್ಬಿಟ್ಟಿದೆ ಅಷ್ಟೊಂದು. ಅದಾದ್ಮೇಲೆ ಇಲ್ಲಿ ನಾವು ಉತ್ತರಕ್ಕೆ ಡೋರ್ ಇಟ್ಟಾಗ ಈ ಡೋರ್ನ ಬಿಟ್ಟು ಹಿಂಗಿಡಿ, ಇಲ್ಲಿ ಇಡಿ ಸಂಪನ್ನ, ಇದು ಗುಡ್ ಒಳ್ಳೆ ಜಾಗ ಇದು. ಈ ರೀತಿ ಸಂಪ್ ಇಟ್ಟಾಗ ನಮಗೆ ಪ್ರಾಬ್ಲಮ್ ಆಗಲ್ಲ. ಯಾಕೆ ನಾವು ಹಿಂಗೆ ಉತ್ತರಕ್ಕೆ ಓಡಾಡಬೇಕಾದ್ರೆ ನಮಗೆ ಪ್ರಾಬ್ಲಮ್ಗಳಾಗಲ್ಲ. ಈಗ ಇನ್ನೊಂದು ಐತೆ, ಅದ್ರ ಇನ್ನೊಂದು ಐತೆ. ಈಗ ನಮಗೆ ಉತ್ತರದಲ್ಲಿ ಡೋರ್ ಇಟ್ಟು ಇಲ್ಲಿ ಓಡಾಡ್ತಾ ಇದೀವಿ ಅಂತ ಹೇಳಿದಾಗ, ಇಲ್ಲಿ ಬೇಕಾದ್ರೆ ಇಲ್ಲಿ ಡೋರ್ ಇಲ್ಲ ನಮಗೆ ಅಂದಾಗ ಇಲ್ಲೇ ಪಕ್ಕದಲ್ಲಿ ತಗೋಬೋದು, ಹಿಂಗೆ ಹಾಕೋಬೋದು ಸಂಪು ಇಲ್ಲಿ, ಇದು ಆಪೋಸಿಟ್ ಇಡ್ಬೋದು. ನಮಗೆ ಈ ಪೂರ್ವದಲ್ಲಿ ಡೋರ್ ಇದೆ ಅಂತ ಹೇಳಿದಾಗ ಇಲ್ಲೂ ಇಟ್ಕೊಬೋದು ಡೋರ್ನ, ಇದು ಈ ಜಾಗದಲ್ಲಿ ಇಟ್ಕೊಬೋದು. ಇಲ್ಲೇ ಓಡಾಡಲ್ವಲ್ಲ, ಪೂರ್ವ ಈಶಾನ್ಯದಲ್ಲಿ ಇಟ್ಟಾಗ ಈಚೆ ಸೈಡ್ ಇಲ್ಲೇ ಇಡ್ಬೋದು ಪಕ್ಕದಲ್ಲಿ ಹಿಂಗೆ ಹೀಗೆ ನೋಡ್ಕೊಂಡು ಹಿಂಗೆ ನಾವು ಡೋರ್ನ ಓಡಾಡೋಂಥ ದಾರಿನ ಇಲ್ಲಿ ಅಕಸ್ಮಾತ್ ಜಾಗನೇ ಇಲ್ಲ ನಮಗೆ. ಈಗ ಎಕ್ಸಾಂಪಲ್ ತೋರಿಸ್ಬಿಡ್ತೀನಿ. ಈಗ ಏನಾಗ್ತದೆ ಅಂದ್ರೆ, ಈಗ ಜಾಗಗಳೆಲ್ಲ ಏನಾಗಿದೆ, ಸೈಟ್ಗಳಿಗೆಲ್ಲ ಚಿಕ್ಕ ಚಿಕ್ಕ ಸೈಟ್ಗಳೆಲ್ಲ ಬರ್ತಾ ಇದೆ ಅಲ್ಲ, ಇಲ್ಲಿ ಮೇನ್ ಡೋರ್ ಕೊಟ್ಟರು. ಮೇನ್ ಡೋರ್ ಕೊಟ್ಟಾಗ ಏನಾಗ್ತದೆ ಪ್ರಾಬ್ಲಮ್ಗಳಂದ್ರೆ, ಇಲ್ಲಿಂದ ಹಿಂಗ್ ಮಾಡ್ಬೇಕು ಅಂತ ಹೇಳಿದಾಗ ಇಲ್ಲಿ ಮೆಟ್ಲು ಕೊಟ್ಬಿಟ್ಟಿರ್ತಾರೆ, ಇಲ್ಲಿಂದ ಚಿಕ್ಕ ಜಾಗ ಒಂದು 20 ಅಡಿಲೆಲ್ಲ ಮಾಡ್ಬಿಟ್ಟಿರ್ತಾರೆ. 20 ಅಡಿ ಕೊಟ್ಟಾಗ ಮುಂದೆ ಸ್ಟೆಪ್ ಅಂತ ಇಲ್ಲಿ, ಹಾಗೆ ಇಲ್ಲಿಂದ ಸ್ಟೆಪ್ ಅಂದಾಗ ಸಂಪ್ ಮಾಡ್ಬೇಕು ಅಂದಾಗ ಈಗ ಈಚೆ ಜಾಗ ಬಂದ್ರೆ ಇಲ್ಲೂ ಪ್ರಾಬ್ಲಮ್ ಸಮಸ್ಯೆ ಅಂತೀರಾ, ಇಲ್ಲೂ ಸಮಸ್ಯೆ ಅಂತೀರಾ, ನಮ್ಮ ಮತ್ತೆ ಇಲ್ಲಿರೋ ಸಂಪ ಅಂತ ಹೇಳ್ತಾರಲ್ಲ. ಇಲ್ಲಿ ನಿಮ್ಗೆ ಬಂತು ಡೋರ್, ಮೇನ್ ಡೋರ್ ಪೂರ್ವಕ್ಕೆ ಅಂದಾಗ ಈ ಜಾಗದಿಂದ ಇಲ್ಲಿ ಪೂರ್ತಿ ತಗೊಂಡು ಇಟ್ಕೊ ಬಂದೆ ಸಂಪ್ ಇಲ್ಲಿ, ಅರ್ಥ ಆಯ್ತಾ? ಈ ಜಾಗದ ಪಕ್ಕಕ್ಕೆ ಇಡಿ, ಇಲ್ಲಿ ಹಿಂಗೆ ಗೆರೆ ಹಾಕೊಂಡು ನೋಡ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಎಕ್ಸಲೆಂಟ್ ಆಗಿ ವರ್ಕ್ ಆಗುತ್ತೆ, ಚಿಕ್ಕ ಜಾಗನೇ ಸಾಕಲ್ಲಿ. ಅಕಸ್ಮಾತ್ ನಮಗೆ ಪೂರ್ವ ಬಿಟ್ಟು ಉತ್ತರಕ್ಕೆ, ಈಗ ನಮಗೆ ಉತ್ತರಕ್ಕೆ ಡೋರ್ ಬಂತು, ಡೋರ್ ಬಂದಾಗ ಇಲ್ಲಿ ಜಾಗ ಚಿಕ್ಕದು, ನಮಗೆ ಈ ಪಕ್ಕದಲ್ಲಿ ಇಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಪೂರ್ವದಲ್ಲಿ ಇಡಿ ಸಂಪನ್ನ, ಈ ಪಕ್ಕದಿಂದ ತಗೊಂಡು ಇಡಿ. ಈ ರೀತಿ ನೋಡಿ ಇದ್ ಮಾಡ್ಕೋಬೇಕು. ಇಷ್ಟೆಲ್ಲ ಹೇಳಿದ್ರು ಪುನಃ ಅವರು ಏನಾದ್ರು ಚೇಂಜ್ ಮಾಡ್ಕೊಂಡು ಪುನಃ ಏನಾದ್ರು ಪ್ರಾಬ್ಲಮ್ ಮೇಸ್ತ್ರಿ ಮಾಡ್ಕೊಂಡ್ರೆ ಅವ್ರ ಕರ್ಮಾನುಕೂಲ, ಅವ್ರ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು ಅಂತ ಹೇಳಿದ್ರೆ ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ನೋಡಿ, ಇದನ್ನ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ಹೊಸ್ದಾಗಿ ಯಾರು ಮನೆ ಕಟ್ತಾ ಇದಾರೆ, ಮನೆ ಮಾಡ್ತಾ ಇದಾರೆ, ಫಸ್ಟ್ ಸ್ಟಾರ್ಟಿಂಗ್ ಹಂಗಂತ ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಸ್ಟಾರ್ಟಿಂಗ್ ಮಾಡದೆ ಸಂಪು. ಏನಕ್ಕೆ ಹೇಳಿ ಅಂದ್ರೆ ಮನೆಗೆ ನೀರಿಗೆ ಯೂಸ್ ಮಾಡ್ಲಿಕ್ಕೆ ಮನೆ ಕಟ್ಟಕ್ಕೆಲ್ಲ ನೀರ್ ಬೇಕಲ್ಲ, ನೀರ್ ತುಂಬಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಸಂಪು ಮಾಡ್ಕೊತಾ ಇದಾರೆ. ಈಗ ನಾವೇನ್ ಸಂಪು ಕೊಟ್ಟವಲ್ಲ, ಇದೇ ಪಾಯಿಂಟ್ಗಳು ಬೋರ್ವೆಲ್ಗೂ ಆಗುತ್ತೆ. ಪುನಃ ಅದಕ್ಕೂ ಕ್ವಶನ್ ಹಾಕ್ಬಿಡಿ, ಇದೇ ಪಾಯಿಂಟ್ಗಳು ನಮಗೆ ಬೋರ್ವೆಲ್ಗೂ ಈ ಪಾಯಿಂಟ್ಗಳು ತಗೊಂಡಾಗ್ಲೇ ಉತ್ತಮವಾದ ಸ್ಥಳ. ಆಮೇಲೆ ನಮಗೆ ಸಂಪು ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಒಂದು ಮನೆ ಪ್ಲಾನ್ ಹಾಕೊಂಡು ಇಷ್ಟ ಅಳತೆ ಬರ್ತದೆ, ಇದೆಲ್ಲ ಒಂದು ಗೆರೆ ಹಾಕೊಂಡು ಹಗ್ಗ ಕಟ್ಟಿ ನೋಡಿ ಆ ಜಾಗದಲ್ಲಿ ಸಂಪು ಮಾಡ್ಕೊಬಿಟ್ರೆ ಉತ್ತಮ. ಈಗ ಒಂದ್ಸರಿ ಮಾಡಿ ಸಂಪು ಮಾಡ್ಬಿಡ್ತೀರ, ಖರ್ಚು ಮಾಡಿರ್ತೀರ, ಅದಕ್ಕೂ ಸಾವಿರಾರು ರೂಪಾಯಿ ಖರ್ಚಾಗಿರ್ತದೆ, ಪುನಃ ಹಿಂಗೆ ಚೇಂಜ್ ಮಾಡೋಕ್ಕಾಗಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಸಂಪು ಮಾಡ್ಕೊಬೇಕಾದ್ರೆ ಹುಷಾರಾಗಿ ನೋಡಿ ಈ ರೀತಿ ಒಂದು ಗೆರೆ ಎಲ್ಲ ಹಾಕಿ ಈ ಮನೆದು ಟೋಟಲ್ ಒಂದು ಸ್ಕೆಚ್ ಹಾಕೊಂಡು ಹಗ್ಗ ಕಟ್ಟಿ, ಅದಕ್ಕೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಒಂದು ಅರ್ಧ ದಿನ ಆದ್ರೂ ಪರವಾಗಿಲ್ಲ, ಒಂದು ಈ ಹಗ್ಗ ಕಟ್ಟಿ ಇದೊಂದು ಹಗ್ಗ ಕಟ್ಟಿ ಇನ್ನೊಂದು ಹಗ್ಗ ಕಟ್ಟಿ ನೋಡ್ಬಿಟ್ಟು ದಾರನ ಈ ಜಾಗದಲ್ಲಿ ಜಾಸ್ತಿ ಜಾಗ ಇಲ್ಲಿ ಮಾಡ್ಕೊಳ್ಳಿ, ಕಮ್ಮಿ ಜಾಗದಲ್ಲಿ ಈ ಜಾಗದಲ್ಲಿ ಮಾಡ್ಕೊಳ್ಳಿ. ಮೈನ್ ಡೋರ್ನ ಅಬ್ಸರ್ವ್ ಮಾಡ್ಕೊಳ್ಳಿ, ಮೈನ್ ಡೋರ್ ಬಿಟ್ಬಿಟ್ಟು ಸಂಪ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಯಾರು ಹೊಸ ಮನೆ ಕಟ್ತಾ ಇರೋರಿಗೆ ಕಳಿಸಿ ವಿಡಿಯೋಗಳನ್ನ, ಇದು ಅನುಕೂಲ ಆಗಲಿ ಅವ್ರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಗೆ, ನಿಮ್ಮ ಶತ್ರುಗಳಿಗೆ ಕಳಿಸಿ. ಯಾಕೆಂದ್ರೆ ಈಗ ನಮಗೆ ಯಾರು ಕಳಿಸಿದ್ರು ನಿಮ್ಗೆ ಉಪಯೋಗ ಆದಾಗ, ಅವನು ನನ್ನ ಶತ್ರುಕನವನು ನನಗೆ ಅವನು ಮನೆ ಕಟ್ತಾನೆ ಹೆಂಗ ಕಟ್ಕೊಳ್ಳಿ, ಹಿಂಗೆ ಮಾಡವನೇ ಹಾಳಾಗ್ಲಿ ಅಂತ ಅನ್ಕೊಂಬಾರ್ದು. ನಮ್ಮ ಶತ್ರುಗಳಿಗೂ ನಾವು ಒಳ್ಳೇದು ಬಯಸಿದಾಗ ನಮಗೆ ದೇವರು ಕಾಪಾಡ್ತಾನೆ, ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಿಮ್ಗೆ ಯಾರ್ಯಾರು ಇದ್ದರೆ ಕನ್ಸಲ್ಟೇಷನ್ ಬೇಕು ಅಂದರೆ ಕಾಲ್ ಮಾಡಿ, ಇಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರನ್ನ ಕನ್ಸಲ್ಟ್ ಮಾಡ್ಕೊಂಡು ಈ ರೀತಿ ಒಳ್ಳೇದಾಗಿ ಮನೆಯನ್ನು ಕಟ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಇನ್ನೊಂದು ಮೇನ್ ಟ್ವಿಸ್ಟ್, ಪುನಃ ಇದೇ ಕ್ವಶನ್ನ ರೈಸ್ ಮಾಡ್ತಾ ಇರ್ತಾರೆ, ನಮ್ಗೆ ಯಾವ ದಿಕ್ಕು, ನಮ್ಮ ಯಜಮಾನರು ನೋಡಿ ಯಾವ ದಿಕ್ಕು ಒಳ್ಳೆ ಬರ್ತದೆ, ಈ ದಿಕ್ಕಿಗೆ ಚೇಂಜ್ ಮಾಡ್ಬಿಡೋಣ ಡೋರ್ನ ಅಂತ. ಹಂಗೆ ಬರಲ್ಲ. ಈಗ ನಿಮ್ಗೆ ಒಳ್ಳೆ ದಿಕ್ಕುಗಳು ಅಂತ ಇದೆ, ಒಳ್ಳೆ ದಿಕ್ಕುಗಳು ಈ ದಿಕ್ಕಿಗೆ ಹೋಗಿ ಈ ದಿಕ್ಕು ಬನ್ನಿ ಒಳ್ಳೆ ದಿಕ್ಕು ಅಂತ. ಈಗ ಮನೆಯಲ್ಲಿ ನೀವು ಒಬ್ಬರೇ ವಾಸ ಮಾಡ್ತಾರಲ್ಲ, ತಂದೆ ತಾಯಿ ಇರ್ತಾರೆ, ಮಕ್ಳು ಇರ್ತಾರೆ, ಹೆಂಡತಿ ಇರ್ತಾರೆ, ನಿಮ್ಮ ಮನೇಲಿ ಎಲ್ಲ ಇರ್ತಾರೆ. ಎಲ್ಲರಿಗೂ ಒಂದೊಂದು ಬೇರೆ ಬೇರೆ ದಿಕ್ಕುಗಳು ಒಳ್ಳೇದು ಅಂತ ಬಂದಾಗ ಅವ್ರಿಗೆಲ್ಲ ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಭೂಮಿಗೆ ವಾಸ್ತು ಪ್ರಕಾರ ಪ್ರಕೃತಿಗೆ ದತ್ತವಾಗಿ, ಪ್ರಕೃತಿ ವಿರುದ್ಧವಾಗಿ ಬೇಡ ನಮಗೆ, ಪ್ರಕೃತಿ ದತ್ತವಾಗಿ ಕಟ್ಟಿ ನೀವು ಅನುಕೂಲವಾಗಿ, ಪ್ರಕೃತಿಗೆ ಅನುಕೂಲವಾಗಿ ಕಟ್ಟಿದಾಗ ಏನಾಗುತ್ತೆ ಅಂತ ಹೇಳಿದಾಗ ನಮ್ಮ ಮನೇಲಿ ನಾವು ನಮ್ಮ ಮಕ್ಕಳು ಎಲ್ಲರೂ ವಾಸ ಮಾಡ್ಬೇಕಾದ್ರೆ ಅದು ಅನುಕೂಲ ಮಾಡಿಕೊಡ್ತದೆ, ಒಳ್ಳೇದಾಗುತ್ತೆ ನಮಗೆ. ಅಲ್ಲಿ ಒಬ್ರಿಗೆ ಮಾತ್ರ ಒಳ್ಳೆ ಮಾಡ್ಕೋಬೇಕು, ಅವ್ರ ಮೇಲೆ ಮೇನ್ ಡೋರ್ ಇಡಿ ಅಂತ ನನಗೆ ಆ ಕಾನ್ಸೆಪ್ಟನ್ನು ಕೇಳಬೇಡಿ, ನಾವು ಕೊಡಲ್ಲ, ಅದು ಬರೋದಿಲ್ಲ. ಯಾಕೆಂದ್ರೆ ಅದು ಆಗೋದಿಲ್ಲ, ಅದು ಬಿಡಿ, ಅದು ಕೊಟ್ಟು ಸುಮ್ಮನೆ ಅದು ಆಗದಿರೋ ಕೆಲಸ. ಈಗ ಈ ತಂದೆ ಹೋದ್ಮೇಲೆ ಮಗ ಬರ್ತಾನೆ, ಮಗಂಗೆ ಆಗ ಈಗ ಎಕ್ಸಾಂಪಲ್ ತಂದೆಗೆ ಪೂರ್ವ ಚೆನ್ನಾಗಿದೆ ದಿಕ್ಕು ಅಂತ ಹೇಳ್ತೀವಿ. ಈಗ ತಂದೆಗೆ ಮಗಂಗೆ ಪಶ್ಚಿಮ ದಿಕ್ಕು ಚೆನ್ನಾಗೈತೆ ಅಂತ ಹೇಳಿದಾಗ ಅವನು ಇದನ್ನ ಕ್ಲೋಸ್ ಮಾಡ್ಬಿಟ್ಟು ಪಶ್ಚಿಮದಲ್ಲಿ ಹೊರದು ಓಪನ್ ಮಾಡೋಕ್ಕಾಗತ್ತಾ?
ಈಗ ಅವನ ಮಗನಿಗೆ ಉತ್ತರ ಉತ್ತರ ಬರ್ತದೆ, ಉತ್ತರ ಬರ್ತದೆ ಓಪನ್ ಮಾಡೋಕ್ಕಾಗತ್ತಾ? ಹಂಗೆ ಬರಲ್ಲ. ನಮ್ದು ಯಾವುದು ಏನೇ ಯಾವ ಸ್ಥಳದ ಏನೇ ಬರಬೇಕು, ಉಚ್ಚ ಸ್ಥಾನದಲ್ಲಿ ಡೋರ್ಗಳು, ಆಮೇಲೆ ಕಿಟಕಿಗಳು, ಜೊತೆಗೆ ಅಡುಗೆ ಮನೆ, ಮಾಸ್ಟರ್ ಬೆಡ್ರೂಮ್ ಎಲ್ಲ ಕರೆಕ್ಟಾಗಿ ಬಂದ್ಬಿಟ್ರೆ ನಾವು ಅಲ್ಲಿ ಮನೇಲಿ ಇದ್ದಾಗ ನಡೀತದೆ. ನಾವು ಏನಕ್ಕೆ ವಾಸ್ತು ಪ್ರಕಾರನೇ ಮನೆ ಕಟ್ಕೊಳ್ಳಿ ಅಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಕಟ್ಟೋದು ಕಟ್ತಾ ಇದೀವಲ್ಲ, ಖರ್ಚು ಮಾಡೋದು ಮಾಡ್ತಾ ಇದೀವಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಹಣೆ ಬರ ಚೆನ್ನಾಗಿರೋರಿಗೆ ನೀವು ವಾಸ್ತುನೂ ಬೇಡ ಏನು ಬೇಡ. ನಾವು ನೋಡಿದ್ದೀವಿ ಎಕ್ಸಾಂಪಲ್ಗಳನ್ನು, ಏನು ಬೇಡ ಚೆನ್ನಾಗೇ ಇರ್ತೀವಿ ಮನೇಲಿ. ಯಾವ ವಾಸ್ತು ಇಲ್ದಿರ ಮನೇಲಿ ಚೆನ್ನಾಗಿರ್ತೀವಿ. ಈಶಾನ್ಯ ಮೂಲೆಯಲ್ಲಿ ಬಾತ್ರೂಮ್ ಮಾಡಿಕೊಂಡು ಚೆನ್ನಾಗಿರ್ತಾರೆ. ಹೇಳ್ದ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇದ್ರೂ ಸಖತ್ತಾಗೆ ದುಡಿತಾ ಇರ್ತಾರೆ, ಎಲ್ಲ ಚೆನ್ನಾಗಿರ್ತದೆ. ನಮ್ಮ ದಶಾಭುಕ್ತಿಗಳು ಹಣೆ ಬರದಲ್ಲಿ ಚೆನ್ನಾಗಿದ್ದಾಗ, ಟೈಮು ಅಂತ ಚೆನ್ನಾಗಿದ್ದಾಗ, ಟೈಮು ಅಂತ ಹೇಳ್ತೀವಲ್ಲ, ಆ ಟೈಮ್ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿ ಹೋಗ್ತಾ ಇರ್ತದೆ. ಆದರೆ ನಮ್ಮ ಟೈಮ್ ಕೆಟ್ಟದಾಗ ಇವೆಲ್ಲ ಹಾಕೊಂಡು ನಮ್ಮ ಟೈಮ್ ಕೆಟ್ಟು ಒಂದು 10 ಅಡಿ ಗುಂಡಿ ಬೀಳ್ತಾ ಇರ್ತೀವಿ. ಈ ಮನೇಲಿ ವಾಸ ಮಾಡೋಕ್ರೆ ಇದು ಒಂದು 10-20 ಅಡಿ ಗುಂಡಿ ತಳ್ಳಿ ಕಳಿಸ್ಕೊಡ್ತದೆ. ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಒಂದು 10 ಲಕ್ಷ ಲಾಸ್ ಆಗ್ತಾ ಇರ್ತದೆ. 10 ಲಕ್ಷ ಲಾಸ್ ಆಗೋ ಜಾಗದಲ್ಲಿ ಏನು ಮಾಡ್ತದೆ, ಇದು ಸೇರಿಸಿ ಈ ಮನೇಲಿ ವಾಸ ಮಾಡ್ತಿರ್ತಿಲ್ಲ ಅವೆಲ್ಲ ಹಾಕೊಂಡು ಆಗ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತವೆ. ಈಗ ಕೆಟ್ಟವನಿಗೆ ಆಳ್ಗೊಬ್ಬ ಕಲ್ಲು ಅಂತ ಹೇಳ್ತಾರಲ್ಲ ಹಂಗೆ ಇವೆಲ್ಲ ಸೇರ್ಕೊಂಡ್ಬಿಟ್ಟು 10 ಲಕ್ಷ ಜಾಗ ಲಾಸ್ ಆಗೋ ಜಾಗದಲ್ಲಿ 20 ಲಕ್ಷ ಲಾಸ್ ಮಾಡ್ಸೋದು. ಈಗ ನಾವು ಅದೇ ಎಕ್ಸಾಂಪಲ್ ಹೇಳ್ತಿದ್ದೀವಿ, ಈಗ ಚೆನ್ನಾಗಿದ್ದೀವಿ, ಸಮಸ್ಯೆ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಾಗ ವಾಸ್ತು ಇರೋ ಮನೆ ಕಟ್ಕೊಂಡಾಗ 10 ಲಕ್ಷ ಲಾಸ್ ಆಗೋದು, ಅವ್ನ ಹಣೆ ಬರ್ದ ಬಂದ್ಬಿಟ್ಟು ಲಾಸ್ ಆಗ್ಲೇಬೇಕು, ಕಳ್ಕೊಳ್ಳೇಬೇಕು, ಅದನ್ನ ತಪ್ಸಕ್ಕಾಗಲ್ಲ. ಆದ್ರೆ ಈ ನಮ್ಮ ವಾಸ್ತು ಇರೋ ಮನೇಲಿ ಇದ್ದಾಗ ಏನಾಗುತ್ತೆ, ಲಾಸ್ನ ಕಮ್ಮಿ ಮಾಡ್ತವೆ. ಅಂದ್ರೆ ಈಗ 10 ಲಕ್ಷ ಲಾಸ್ ಆದಾಗ 10,000 ರೂಪಾಯಿ ಲಾಸ್ ಆಗೋದು, ಇನ್ನೊಂದು 50,000 ಲಾಸ್ ಆಗೋದು, 1 ಲಕ್ಷ ಲಾಸ್ ಆಗೋದು, ಈ ರೀತಿ ಆಗುತ್ತೆ, ಕಮ್ಮಿ ಆಗುತ್ತೆ ಕಂಟೆಂಟ್. ಆಗೇನಾಗುತ್ತೆ ಅಂದ್ರೆ ನಮಗೊಂದು 9 ಲಕ್ಷ ಸೇವ್ ಆಯ್ತಲ್ಲ. ಈ ರೀತಿ ನಾವು ವಾಸ್ತುವಿನಲ್ಲಿ ಮನೆ ಕಟ್ಕೊಳ್ಳಿ, ಇರೋದನ್ನ ಮನೆಗಳನ್ನ ನೋಡಿ ಚೇಂಜ್ ಮಾಡ್ಕೊಳ್ಳಿ ನೀವೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲ ನಾವು ಬರಬೇಕು ಅಂದರೆ ಹೇಳಿ, ನಾವು ಬಂದು ನೋಡ್ಬಿಟ್ಟು ಸೈಟ್ ವಿಸಿಟ್ ಮಾಡಿ ಇದು ಮಾಡಿಕೊಡ್ತೀವಿ, ಚೇಂಜ್ ಮಾಡ್ತೀವಿ. ಯಾರು ಪ್ಲ್ಯಾನ್ಗೆ ಹಾಕ್ಸಿದ್ರೆ ವಾಸ್ತು ಕಳಿಸಿ, ತುಂಬ ಜನ ಕಳಿಸ್ತಾ ಇದ್ದೀರಾ, ಅವ್ರಿಗೆ ರಿಪ್ಲೈ ಮಾಡಿ ಕಳಿಸ್ತಾ ಇದ್ದೀವಿ, ಚೇಂಜಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಂದು ಯೂಟ್ಯೂಬ್ ಚಾನಲ್ಲು Shree venkatesh guruji ಅಂತ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಬೆಲ್ಗ ಬಟನ್ ಒತ್ತಿ, ಆಗ ನಮಗೆ ವೀಡಿಯೋ ಹಾಕಿ ಅಪ್ಲೋಡ್ ಮಾಡ್ತಾ ನಿಮಗೆ ಬರ್ತದೆ, ನೋಟಿಫಿಕೇಷನ್ ಬರ್ತದೆ. ಆಗ ವೀಡಿಯೋಗಳನ್ನ ನೋಡ್ಕೊಬೋದು, ಉಪಯುಕ್ತ ಮಾಹಿತಿನ ನಿಮಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.